ಹೊಟ್ಟೆ ಹೊಡೆಯಂಗ ಅಂದ್ರೆ ಮ್ಯಾಣಾಗಂಗ ಮ್ಯಾಣಾಗಂಗ ಹೊಟ್ಟೆ ಹೊಡೆಯಂಗ ಹೆಂಗೆ ಬೇ?
ಮ್ಯಾಣಗದ.
ಹಾಂ, ಮ್ಯಾಣ್.
ತಿಂಗೊಟ್ಟು ತುರಿಸಿ.
ಹಾಂ, ಕಂಡ್ರು ಪಲ್ಯ ಮಾಡಾಕತ್ತಾರ, ಬ್ಯುಸಿ ಅದಾರ ಅಡುಗೆ ಮನೆಯೊಳಗೆ, ಅತ್ತಿ ಮನ್ಯಾಗ. ಅಬ್ಬಾ ಏನಿದು ಪಲ್ಯ, ಏನು ಮಸ್ತಾಗಿ ಮಾಡ್ರಲ್ಲ.
ಇದು ಚಿಕನ್ ಫ್ರೈ. ನಾವೆಲ್ಲ ಫ್ಯಾನಲ್ಲಿ.
ಹ್ಞೂ.
ಮತ್ತೆ ಇನ್ನೊಂದು, ನಾವು ಅಡುಗೆ ಮನೆ ಇಷ್ಟ ಫ್ರೀ ಇರೋಕೆ ಮೊನ್ನೆ ಒಬ್ರು ಕಾಮೆಂಟ್ ಹಾಕ್ಯಾರ, ಅತ್ತಿ ಮನೆ ಒಳಗೆ ಏನದು
ಹಾಂ. ಹಾಂ, 2 ದಿನಕ್ಕಿಂತ ಹೆಚ್ಚಿಗೆ ಇರಾಕ 4 ದಿನಕ್ಕೆ.
ಹೆಚ್ಚಿಗಿರಕ್ಕ ಅನ್ಕಂಫರ್ಟಬಲ್ ಆಗಲ್ವಾ, ಕಂಫರ್ಟಬಲ್ ಹೆಂಗೆ ಹೆಂಗೆ ಹೊಂದ್ಕೊಂತೀರಿ ಅನ್ನೋದು ಕೇಳ್ತಾರೆ ಅವ್ರು. ನನಗೆ ಅತ್ತಿ ಮನೆ
ಸ್ನೇಹಿತರೆ, ಈಗ ನೋಡ್ರಿ ಊಟ ಮಾಡಾಕತ್ತೀವಿ ಎಲ್ಲರೂ ಸೇರಿ. ನಮ್ಮ ತಮ್ಮ ಒಬ್ಬನೇ ಇಲ್ಲ, ಅವ್ನ ಮನೆ ಊಟಕ್ಕೆ ಹೋಗ್ಯಾನ ಫ್ರೆಂಡ್ ಮನೆ ಕಡೆಗೆ, ರಾತ್ರಿ ಉಂತಾನ. ನಾವು ಈಗ ತನು ಮನೋ ಆದ್ಯ ನಮ್ಮಪ್ಪ ನಮ್ಮವ್ವ ಯಜಮಾನ್ರು ಊಟ ಮಾಡ್ತೀವಿ. ಗೋಧಿ ಹುಗ್ಗಿ ಬದ್ನಿಕಾಯಿ ಪಲ್ಯ ಆಯ್ತು. ಅಪ್ಪ ಕೊಟ್ಟು.
ಕ್ರಿಶ್ ಬಿಡ್ಲಿ ಅವಂಗ ಒಬ್ನ ಆಡ್ಲಿ, ಸ್ವಲ್ಪ ದೂರ ಸರ್ರಿ ತನು, ಅದಕ್ಕೆ ಆಡ್ಲಿ.
ಸಖತ್ತಾಗೈತಿ, ನೋಡಿದ್ರೆ ಗೊತ್ತಾಗತೈತಿ. ಹುಗ್ಗ್ಯಾರ ನಮ್ಮ ಕಡೆ ಜಾಸ್ತಿ ಮಾತಾಡೋದು ಇದಕ್ಕೆ ನಾವು ಹೇಳೋದು ಗೋಧಿ ಹುಗ್ಗಿ ಅಂತಾನೆ ಕರಿತೀವಿ, ಪಾಯಸ ಅನ್ನೋದು ಕಡಿಮೆ ಅಲ್ರಿ.
ನಮ್ಮ ಬಾಗಲಕೋಟೆ ಕಡೆ ಹಾಲಿಗೆ ಅಂತಾರ್ರಿ.
ಹಾಂ, ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ, ಮಸ್ತ್ ಅದೀವಿ. ನಾನಾ ದೋಸೆ ತಿಂತಡಿ.
ಹ್ಞೂ.
ಬರೀ ಇವತ್ತು ಬೆಳಗಿಂದ ಲಾಗ್ ಚಾಲೂ ಮಾಡಕತ್ತೀನಿ. ನಾಷ್ಟ ಮಾಡಕತ್ತೀವಿ. ಟೈಮ್ ಆಗೈತಿ 9:45 ಆಗೈತಿ.
ಹ್ಞೂ.
ಲೇಟ್ ಆಯ್ತು ನಾಷ್ಟ. ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ, ಕುತ್ಕೊಂಡು ತಿನ್ನಾಕತ್ತೀವಿ.
ಹ್ಞೂ.
ಇವರೆಲ್ಲ ಈಗ ಬೆಳಿಗ್ಗೆ ಅವ್ರ ರಜಾ ತಂದು ಇಡ್ಲಿ ತಿಂದು ನಿಂತಾರೆ ಮೂವರು. ಅರ್ಧಂಬರ್ಧ ಹೊಟ್ಟೆ ತುಂಬೈತಿ.
ನಮ್ಮ ಚಂದನ ವೇದಾಂತ ಎಲ್ಲರೂ ಹೋಗ್ಯಾರ್ರಿ, ನಿನ್ನೆ ಹೇಳಿದ್ವಲ್ಲ. ಈಗ ನಾವು ಆಟ ಉಳ್ಕೊಂಡು ನಾವು ಇವತ್ತು ಗಂಟೆ ಮುಟ್ಟಿ ಕಟ್ತೀನಿ ಇವತ್ತು ನಾಳೆ.
ನಾ ಕಟ್ತೀವಿ, ನಾ ಗಂಟೆ ಮುಟ್ಟೆ ಕಟ್ಟೋದೈತ್ರಿ.
ಹ್ಞೂ.
ಕಡೆಯವ್ರು ಮಾಡೋರಿ.
ಹ್ಞೂ. ವಾರ ಮಾಡ್ಯಾರ ಊರಾಗ.
ಇನ್ನೊಂದು ವಾರ ಮುಂದೆ ಮಂಗಳವಾರ.
ನಮ್ಮ ಅಂಗಡಿ ಗೊಂಗಡಿ ಆಗೈತೆ ಅಲ್ಲಿ.
ಹ್ಞೂ. ಹ್ಞೂ.
ಬ್ಯಾಸ್ವಾ.
ನಮ್ಮ ಮನೆ ಮಠ ಆಗೈತಿ. ಯಾಕ್ರಿ?
ಹ್ಞೂ.
ಅದ ಸೇಫ್ ಐತಲ್ಲ ಮನೆಗೆ.
ಸೇಫ್ಟಿ ಐತಿ, ಒಳಗ ಧೂಳು ಮೇನ್ ರೋಡ್ ಐತಿ.
ಮಾಡ್ಬೇಕು ಒಂದು ದಿವಸ ಆಗ್ಲಿಲ್ಲ ಅದಕ್ಕೆ.
ಒಂದಿನ ಅಲ್ಲಿ 2 ದಿನ ತೊಗೊಂಡಿರ್ತೀನಿ.
ಹೋಗಿ 2 ದಿನ.
ಇಬ್ಬರ ಮೇಲೆ ಸ್ಟಿಕ್ಕರ್ ಹೋಗೈತಿ ಕಾರ್ನ
ಜಳಕ.
ಬೇರೆ.
ಜಳಕ್ಕೆ. ಇಲ್ಲೇ ಕರೆಂಟ್ ಹೋದ್ ಬರೋದು ಮಾಡ್ತೈತಿ. ನಿಮ್ಗೆ ಆಲ್ರೆಡಿ ಅಷ್ಟು ಸ್ಟುಡಿಯೋ ಒಳಗೆ ಹೇಳಿ ನಾವು, ಜಳ ಭಾಳ ಇರ್ತೈತಲ್ಲ, ಅವು ಕುಂಕುಮ ಟಿಕ್ಕ ಅಂತೂ ಹೋಗೇ ಬಿಟ್ಟಿರ್ತಾವೆ. ದಿನಕ್ಕೆ 8 ಸಲ ಹಚ್ಕೋತಿರ್ತಾರೆ.
ನಮ್ಮ ಅಲ್ಲಿ ಗೋಧಿ ಹುಗ್ಗಿ ಕುದ್ಸಾಕತ್ತಿದ್ಲು, ಅಲ್ಲಿ ಜಾಕ ಮಾಡ್ಯಾಳ. ನಾನು ನೀರಿನ ಕುದ್ಸತ್ತೆ ಜಾಕ ಮಾಡೀನಿ, ಹೋಗಿ
ಹ್ಞೂ.
ಬಲ್ಲೆ ನಾಷ್ಟ ಮಾಡ ಬಲ್ಲೆ ಯಾಕ.
ಬರ್ರಿ.
ಇವತ್ತಿನ ಲಾಗ್ ಈಗ ಸ್ಟಾರ್ಟ್ ಮಾಡಾಕತ್ತೀನಿ. ಏನೆಲ್ಲ ಆಗತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ.
ಹ್ಞೂ.
ಇವತ್ತು ಮಧ್ಯಾಹ್ನಕ್ಕೆ ಅಡುಗೆ ಸ್ಪೆಷಲ್ ಐತಿ, ಗೋಧಿ ಹುಗ್ಗಿ ಮಾಡಾಕತ್ತೀವಿ. ಒಲೆ ಮೇಲೆ ಇಟ್ಟಾಳ ನಮ್ಮ ಕುದಿಯಕ್ಕೆ ಈಗ.
ಹ್ಞೂ.
ಗೋಧಿ ಹುಗ್ಗಿ ಅನ್ನ ಸಾರು, ಅನ್ನ ಸಾರು.
ಹ್ಞೂ.
ಹಂಗಾಗಿ ಬೆಳಗ್ಗೆ ಕುದಿಯಕ್ಕೆ ಗೋಧಿ ಕುದಿಸೋದು ಭಾಳ ಬೇಕಲ್ಲ ಟೈಮ್. ಹಾಗಾಗಿ ಅದು ಗುಟ್ಲೆ ನೀರು ಕಾಸಿಲಿ ಇವತ್ತು ಜಳಕಕ್ಕೆ ದಿನ ಗುಂಡಿ ಕುದಿಯೋದ ಅಲ್ಲಿ ಗೋಧಿ ಕುದಿಯಕತ್ತೇವ.
ಹ್ಞೂ. ಹ್ಞೂ. ಗೋಧಿಗೆ ಸ್ಪೆಷಲ್ ಏನಂತ?
ಗೋಧಿ ಸ್ಪೆಷಲ್ ಮನೆ ಬಿಟ್ಟು ಬರ್ಡೇ ದಿವಸ ಮಾಡ್ಬೇಕಂತ ಪ್ಲಾನ್ ಇತ್ತ ಅದು.
ಹ್ಞೂ.
ಅದು ಅವತ್ತ ಮದುವೆ ಬಿಟ್ಟು ಅವತ್ತ ಬಂದ್ವಲ್ಲ, ಸುಸ್ತಾಗಿತ್ತು ರಾತ್ರಿ ಕುದ್ಸಕ್.
ಹೊತ್ತಾಗಿತ್ತ ಸಾಕಾತಂತಂದು.
ಹ್ಞೂ. ಹ್ಞೂ.
ಕುದ್ಸಕ್ ಕುದಿಯಕ್ಕೆ ಟೈಮ್ ತಗೋತೈತಿ ಭಾಳ.
ಬಿಫೋರ್ ಬಿಟ್ಟು ಆಫ್ಟರ್ ಮಾಡತ್ತೀರ ನೀವು ಸ್ವೀಟ್?
ತೆಗೀರಿ, ಎಲ್ಲರೂ ಉಂತಿದ್ವಿ, ಮತ್ತೆ ಮಾಡೋ ಟೈಮ್ ಇರಲಿಲ್ಲ.
ನೋಡೋಣ ಭಾಳ ದಿನ ಮೇಲೆ ಗೋಧಿ ಹುಗ್ಗಿ ಹೆಂಗಾಗತ್ತೆ, ಹೆಂಗೆ ಉಂತಿ ಆತು ಮುಗಿಸ್ಲೆ.
ಈಗ ನೋಡ್ರಿ ಗೋಧಿ ಹುಗ್ಗಿ ಆಲ್ಮೋಸ್ಟ್ ಕುದ್ದೈತಿ. ಗೋಧಿನ ಹಾಕಿ ಕಡ್ಲೆಬೇಳೆನ ಹಾಕಿ ಎಲ್ಲ ಕುದಿಸ್ಯಾಳ. ಅದೆಲ್ಲ ಹೊಟ್ಟೆ ಹೊಡೆಯಂಗ ಅಂದ್ರೆ ಮ್ಯಾಣಾಗಂಗ ಮ್ಯಾಣಾಗಂಗ ಹೊಟ್ಟೆ ಹೊಡೆಯಂಗ ಹೆಂಗೆ ಬೇ ಹಾಂ ಮ್ಯಾಣ್ ಹಾಂ
ಮ್ಯಾಣಗದ ತಿರುವಟ ತಿರುಗಿಸಿ.
ಆ ಥರ ಸ್ಟ್ರಕ್ಚರ್ ಎಲ್ಲ ಐತಲ್ರಿ ಅದು ಆ ಥರ ಬಂದಿರ್ಬೇಕು. ಅದು ಎರಡು ಮಿಕ್ಸ್ ಆಗಿ ಕಾಳು ಕಾಳು ಆಗಬಾರ್ದು. ಕಡ್ಲೆಬೇಳೆ ಎಲ್ಲ ಕರೆಕ್ಟಾಗಿ ಕುದ್ದಿರ್ಬೇಕು. ಗೋಧಿನೂ ಕುದ್ದೆಲ್ಲ ಈ ಥರ ಆಗಿರ್ಬೇಕು ನೋಡ್ರಿ, ಅಲ್ಲಿ ತೋರಿಸ್ತಾರ ಆ ಥರ. ಈಗ ಅದಕ್ಕೆ ದಿನಸಿ ಎಲ್ಲ ಇಲ್ಲಿ ಇನ್ನೂ ಬೆಲ್ಲ ಜಜ್ಜಿ ಹಾಕಿಲ್ಲ, ಅಲ್ಲಿ ಬಟ್ಟೆ ಒಳಗೆ ಜಜ್ಜಿ ಹಾಕ್ತಾಳೆ. ಏನಿದು ಒಣ ಕೊಬ್ಬರಿ ಸಣ್ಣಗೆ ಹೆಚ್ಚಿಟ್ಟೈತಿ. ಇವು ಗೋಡಂಬಿ ಇಲ್ಲ, ಇಷ್ಟ ಇದ್ದಿದ್ದು ಹಾಕಿ ಮಾಡೋದು ಗೋಧಿ ಹುಗ್ಗಿ.
ಅದೇನು ಗೋಡಂಬಿ ಎಲ್ಲ ಏಲಕ್ಕಿ ಅದು ಶುಂಠಿ ಐತಿ.
ಶುಂಠಿ ಏಲಕ್ಕಿ ಹಾಕ್ತಾಳ್ರಿ, ಒಣ ಕೊಬ್ಬರಿ ಹಾಕ್ತಾಳೆ. ಈ ಕಡೆ ಸ್ವಲ್ಪ ನೀರು ಬಿಸಿ ಇಟ್ಟೀನಿ, ಚಹಾ ಒಳಗೆ ಕುಡಿಬೇಕ್ರಿ ಈಗ ನಾಷ್ಟ ಆದ್ಮೇಲೆ. ಏ ಕುಡಿತೀರೇನ್ರಿ ನೀವು? ಚಾ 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 ಅಂತ.
ಮೋನ ಅಂತ.
ಬಡಿಸಿ ಬಿಡಿ ಈಗ.
ಸರಿ, ಏನು ಮಾಡಾಕತ್ತಿಲ್ಲ? ಹಾಂ, ಏನು ನೀನು ಆಕಾರ ಎಲ್ಲಿ ಹೋಗಿದ್ ನಾಷ್ಟ ಮಾಡಕ್ಕ?
ಇಲ್ಲೇ ಬಿಟ್ನ, ಇಲ್ಲೇ ಇದ್ನಂದ್ರೆ ನೋಡಿ ಚೇಂಜ್ ಹಾಕ ನೋಡಿವ ನಿನ್ನ ಮಗ. ಇವರೆಲ್ಲ ಓಡಾಡ್ರ ಜೊತೆ ಅವ್ರ ಜೊತೆ ಸೇರಿದಂದ್ರೆ ಅವ ಅಗಸ್ತ್ಯ ಅವ ಹೋಗ್ಯಾರ.
ಯಾರ್ಯಾರು ಹೋಗಿದ್ರಿ? ನೀನು ಹೋಗಿದ್ದೇನ?
ಆಗಸ್ಟ್ ಅಮ್ಮನ ಕೊಟ್ಟ ನಿಮಗೆ.
ಆಗಸ್ಟನ್ ಜೊತೆ ಹೋಗಿದ್ದೇನ? ನೋಡ್ರಿ ನಮ್ಮ ಮನ್ವಿತ್ ನೋಡ್ರಿ, ಮೇವಂಡೆ ಬಂದ್ರೆ ಹೆಂಗಿರ್ತಾನೆ. ಅಲ್ಲಿ ಮಗ್ಳು ಮನೆಗೆ ಹೋಗಲ್ಲ. ಇಲ್ಲಿ ನೋಡು, ಸ್ವಲ್ಪ ಕ್ಯಾಮ್ರಾ ನೋಡು. ಇಲ್ಲಿ ಮದುವೆ ಮನೆಗೆ ಹೋಗಿ ನಾಷ್ಟ ಹಾಕೊಂಬಂದು ನಾಷ್ಟ ಊಟ ಮಾಡಕತ್ತೇನೆ.
ಅವ್ರು ನೋಡ್ರಿ, ಅವ್ರ ಫ್ರೆಂಡ್ಸ್ ನೋಡಿ ಎಲ್ಲರೂ ಇವ್ರು.
ಇವರೆಲ್ಲ ಅವ್ರ ದೋಸ್ತ್ರಿ. ನಮ್ಮ ಅದ್ಯಾಕ ಎಲ್ಲ ಕಡೆ ಹೋಗಕ್ಕೆ ಹೋಗಿಲ್ಲ ಅಲ್ಲಿ ಮನೆಗೆ ಬಂದ ಅಮ್ಮನೂ ಅಲ್ಲಿ ನಾಷ್ಟ ಮಾಡಕ್ಕೆ ಹೋಗ್ಯಾನ ಆಂಟಿ ಅಂತೇಳಿ ಹೇಳಕ್ಕ.
ಆಯ್ತು, ಮನೆ ಉಂಡವ. ಇನ್ನು ಯಾರು ಚೂರ್ಕಂಡ್ರಲ್ಲಿ ತನುಸೂರ್ಯನ ಅವೇ ಮಾಡಕತ್ತ ಮನೆಯದ
ತಣ್ಣು ಚೂರಿತ್ತು ಇಲ್ಲ.
ಮದ್ವಿಗೆ ಹೋಗಿದ್ರಲ್ಲ,
ನಾವು. ಲೇ ಬಾ ಲೇ, ಲೇ ಉಡಾಳ ಬಾ ಇಲ್ಲಿ.
ಹಾಂ, ಮದುವೆಗೆ ಹೋದಾಗ
ಮನೇಲಿ ನಾಷ್ಟ ಬರೇ ಉಪ್ಪಿಟ್ಟು ಮಂದಕ್ಕೆ.
ಉಪ್ಪಿಟ್ಟು ಮಾಡಕ್ಕೆ ಮಾಡ್ಯಾರನ? ಇಡ್ಲಿ ಹಾಕಿ ಇಡ್ಲಿ ವಡ ಮಾಡಿಸಿಲ್ಲ ಇಲ್ಲಿ.
ಉಪ್ಪಿಟ್ಟು ನೀನು ಇಡ್ಸಿ ಬಂದೆ ಮನೋಗ, ನಾನು ಉಣ್ಣಾಕತ್ತಾನ.
ನಾನು.
ನೀನು ಇಡ್ಸಿ ಬಂದೇನ?
ನಮ್ಮ ಕಣ್ಣು ನಮ್ಗೆ ನಂಬಕ್ಕಾಗಲ್ದು ಮನು.
ಬಾ ಇಡೀ ಮನೆಗೆ ಬೋಸುಡಿಕೆ ತಲೆ ಮಣ್ಣು ಹಾಕ್ಯಂಡ.
ನಡಿ, ಕೈ ತಕೊಂಬೋಗ ಅಲ್ಲಿ ಹೋಗಿ,
ಹಲೋ.
ನಾಳಕ್ಕೆ ಹೋಗಲ್ಲಿ. ಮನ್ಯಾಗ ಶಾವ್ಗೆ ಉಪ್ಪಿಟ್ಟು ಉಣ್ಣಂದ್ರ ಹಾಂ ಒಲ್ಲೆ ಇಲ್ಲಿ ಬಂದು ಮದುವೆ ಉಪ್ಪಿಟ್ಟು ಹೊಡ್ಯಾಕತ್ತೀಯ ನೀನು. ಅಲ್ಲೇ ಮನ್ವಿತನ ಮೇವಂಡ್ಯಾಗ ಬಿಟ್ರ ಅಲ್ಲಿ ಜೇಜಿ ಬಂದೈತೆ ನೋಡಪ್ಪ.
ಅಲ್ಲಿ ಏನ್ ಬಂದ?
ಅವರು ಮನೆ ಮನೆಗೆ ಬಂದು ಪಶೆ ಹಚ್ಕೋತಾರ ಜೇಜಿಗೆ.
ಹೆಂಗಿತ್ತು ಉಪ್ಪಿಟ್ಟು? ನಾ ಹೇಳಲ್ಲ.
ಲಾಚಿ ಮಾಡಿದ.
ಹಾಂ.
ಸುಮಾರಾಗೈತೆ ಈ ಹುಡುಗ.
ತಡಿ, ಅಲ್ಲಿ ಉಣ್ಣ ರೀತಿ ತೋರ್ಸ್ತೀನಿ ತಡಿ, ಹಿಂಗೆ ಮಾಡೀನಿ ಇಲ್ಲಿ. ಈಗ ನೋಡ್ರಿ ಸ್ನೇಹಿತರೆ, ಹುಗ್ಗಿ ರೆಡಿ ಆಗೈತ್ರಿ. ನೋಡ್ರಿ, ಗೋಧಿ ಹುಗ್ಗಿ, ಗೋಧಿ ಪಾಯಸ ಏನಾರ ಅನ್ರಿ, ನಾವಂತೂ ಗೋಧಿ ಹುಗ್ಗಿ ಅನ್ನೋದ ಜಾಸ್ತಿ. ಆಮೇಲೆ ಈ ಕಡೆಗೆ ಬ್ಯಾಳಿ ಕುದಿಯಾಕಿಟ್ಟೀನಿ. ಕುಕ್ಕರ್ ಕೆಟ್ಟೈತ್ರಿ ಅವ್ರ ಮನ್ಯಾಗ, ಹಾಗಾಗಿ ಈ ಥರ ನಾವು ಗುಂಡ್ಯಾಗ ಕುದಿಯಾಕಿಟ್ಟೀನಿ. ಅಕ್ಕಿ ಹಸ್ ಮಾಡಿಟ್ಟೀನಿ. ಅನ್ನ ಮಾಡ್ಬೇಕೀಗ. ಕರೆಂಟ್ ಇಲ್ಲರ ಒಳಗೆ ನಿಲ್ಲಕ್ಕಾಗಲ್ಲ, ಇಲ್ಲಿ ಅಡುಗೆ ಮಾಡೋಕೆ ಅನಿಸ್ಬಿಡ್ತೈತಿ, ಅಷ್ಟು ಶೆಕೆ ಆಗತ್ತೆ. ತಲೆಗೆಲ್ಲ ಬೆವತು ತಲೆ ಸ್ನಾನ ಮಾಡ್ದಂಗೆ ಆಗತ್ತೆ. ಈಗ ಅನ್ನ ಇಡ್ಬೇಕ್ರಿ. ಆಮೇಲೆ ಗೋಧಿ ಹುಗ್ಗಿ ಜೊತೆಗೆ ಪಲ್ಯಕ್ಕೆ ಯಜಮಾನ್ರು ಪಲ್ಯ ಮಾಡ್ತೀನಿ ಅಂತೇಳಿ ಬದ್ನಿಕಾಯಿ ಹೆಚ್ಚಾಗತ್ತಾರ ನೋಡ್ರಿ. ಹೆಚ್ಚಾಕ್ಯಾರ ಬದ್ನಿಕಾಯಿ ಪಲ್ಯ ಮಾಡಾಕ ರೆಡಿ ಇಟ್ಕೊಳತ್ತಾರ ಎಲ್ಲಾನು. ಬದ್ನಿಕಾಯಿ ಪಲ್ಯ,
ಚಿಕನ್ ಪಲ್ಯ.
ಚಿಕನ್ ಪಲ್ಯ ಮಾಡ್ತೀರಿ, ಮಾಡ್ರಿ ಮಾಡಿ.
ಬನ್ನಿ ತಾಯಿ, ಬನ್ನಿ.
ಇವರು ತೆಂಗಿನಕಾಯಿ ಸುಲಿಯಾಕತ್ತಾರ ಕೂತ್ಕೊಂಡು ಅಜ್ಜ ಮೊಮ್ಮಕ್ಕಳು.
ತಗೋ ತಗೋ.
ನಮ್ಮ ಬಾಂಡೆ ತಿಕ್ಕಾಗತ್ತ. ಹ್ಞೂ, ಕೊಬ್ಬರಿ ತಿನ್ನಕತ್ತೀನೋ? ಹ್ಞೂ. ಈಗ ನೋಡ್ರಿ ಯಜಮಾನ್ರು ಪಲ್ಯ ಮಾಡಾಕತ್ತಾರ, ಬ್ಯುಸಿ ಅದಾರ ಅಡುಗೆ ಮನೆಯೊಳಗೆ, ಅತ್ತೆ ಮನ್ಯಾಗ. ಅಬ್ಬಾ ಏನಿದು ಪಲ್ಯ, ಏನು ಮಸ್ತಾಗಿ ಮಾಡ್ರಲ್ಲ ನೋಡ್ರಿ.
ಇದು ಚಿಕನ್ ಫ್ರೈ ಇದು.
ಖರೇನ ಖರೇನ ಹೇಳ್ತೀನಿ, ನಮ್ಮ ಅವ್ವನೇ ಹೇಳ್ತಾಳೆ ನಮ್ಗೆ ಯಾರಿಗೂ ಈ ಥರ ಬದ್ನಿಕಾಯಿ ಪಲ್ಯ ಮಾಡಕ್ಕೆ ಬರಲ್ಲ ಅಂತಾಳಮ್ಮ. ನಮ್ಮ ಅವ್ವಾಗ ಬರೋದಿಲ್ಲ ರೀ, ನಮಗೂ ಯಾರಿಗೂ ಬರಲ್ಲ. ಇವ್ರು ಮಾತ್ರ ಮಸ್ತ್ ಮಾಡ್ತಾರೆ ಪಲ್ಯ. ನಿನ್ನೆನೂ ಭಾರಿ ಮಾಡಿದ್ರು, ನಿನ್ನೆ ಎಣ್ಗಾಯಿ ಮಾಡಿದ್ರು. ಜಳಕ ಜಳಕ ಮಾಡಿದ್ದು ನೋಡ್ರಿ ಅವ್ರು. ಎಂದು ಬೇವಿದ್ಯಾರ ಮನುಷ್ಯ ಈ ಪರಿ ಬೇಜಾರು. ನಮ್ಮ ಮನೆ ಅಷ್ಟು ಜಳ ಆಗತ್ತೆ ರೀ, ತಗಡಿನ ಮನೆ ಭಾರಿ ಆಗೈತೆ ಬಿಡು ಯಜಮಾನ್ರೆ. ಅತ್ತಿ ಮಗ ಸ್ವಲ್ಪ ಬರೀ ಊಟ ಮಾಡಿಸ್ರಿ ಇವತ್ತು.
ಅವ್ರು ಸ್ವೀಟ್ ಮಾಡ್ಯಾರ, ನಾವು ಖಾರ ಮಾಡಿ ಅಷ್ಟೇ.
ಹಾಂ ನೋಡ್ರಿ ಏನು ಸಖತ್ತಾಗಿ ಬಂದೈತಲ್ರಿ. ಛೇ, ರೆಸಿಪಿ ಹಿಡಿಲಿಲ್ಲ ನೋಡ್ರಿ ನಾನು. ಯಾವ ಥರ ಮಾಡ್ಯಾರ ಅಂತೇಳಿ ನೋಡೋಣ ರೀ.
ಹ್ಞೂ
ಇನ್ನೊಂದು ಸರಿ ಆದಾಗ ಬಾಗಿಲು ಹೋದ ತೋರಿಸ್ತೀನಿ. ಒಮ್ಮೆ ಮಾಡಿ ಸೀದಾ ಥರ. ಹಾಂ ಮಾಡ್ತೀರಿಲ್ಲ ಅತ್ತೆ ಮನ್ಯಾಗ ಮಾಡ್ತೀರಿ, ನಮ್ಮ ಮನೆ ಮಾಡಲ್ಲ.
ಹ್ಞೂ ಮಾಡೋಣ. ನಮ್ಮ ಮನ್ಯಾಗ ಭಾಳ ತಿನ್ನಂಗೆ ಬದ್ನಿಕಾಯಿ ನಾ ಒಬ್ಬನ ನೀ ವೇಸ್ಟ್ ಆಯ್ತು ಮಾಡಂಗಿಲ್ಲ ನಾನು.
ಹಾಂ, ನಾನು ತಿನ್ನೋದಿಲ್ಲ.
ಇಲ್ಲ, ನಮ್ಮ ಅಕ್ಕನ ಭಾಳ ತಿನ್ನಂಗಿಲ್ಲ, ಮಾತಿಲ್ಲ.
ಶೆಕೆ ಕುದ್ಕೊಂತ ಅಡುಗೆ ಮಾಡಕತ್ತಾರ ನೋಡ್ರಿ.
ಈ ಕಡೆ ಆಗುತ್ತೆ.
ಮುಚ್ಚಳ ಪ್ಲೇ, ಹಾಂ ಅದೇ ಅದು ಮುಚ್ಚಿ ನಡೀತಾ ಆಗತ್ತದು.
ಹಾಂ, ಆಲ್ಮೋಸ್ಟ್ ಆತು.
ಈಗರ ತೊಯ್ಸಿ ಹಾಕಿದ್ದು ನೋಡ್ರಿ ಇದನ್ನ ಒಣಗೈತಿ ಅರಿವಿ ಫಿಲ್ಟ್ರ್. ಬರ್ರಿ ಸಾಕು ನೋಡ್ರಿ ಹೊರಗೆ. ಆಫ್ ಆಯ್ತಾ ಅದು ಮಾಡಿದ್ರಾ?
ಹ್ಞೂ, ಆತು.
ಹಾಂ, ಈ ಕಡೆ ನಾನು ಅನ್ನ ಮಾಡಿಟ್ಟೀನಿ ರೀ. ಇಲ್ಲಿ ಬ್ಯಾಳೆ ಕುದಿಯಾಕಿಟ್ಟಿದ್ದೆ, ಗ್ಯಾಸ್ ಬೇವೆ ಇವರೆಲ್ಲ ಹಂಗೆ ತೆಗೆದಿಟ್ಟು ಅವರು ಪಲ್ಯ ಮಾಡ್ಯಾರ. ನಾನೀಗ ಇದನ್ನ ಇನ್ನೂ ಸ್ವಲ್ಪ ಕುದಿಸಿ ಒಗ್ಗರಣೆ ಕೊಡ್ತೀನಿ ರೀ ಸಾರಿಗೆ. ನಮ್ಮ ಅವ್ವನ ಇನ್ನೂ ಬಟ್ಟೆ ಆಗಿಲ್ಲ, ಬಟ್ಟೆ ಒಗೆದು ಬಂದರೆ ಇಷ್ಟು ಊಟ ಮಾಡ್ತೀವಿ ಒಟ್ಟಿಗೆ.
ನಾನು ನೋಡ್ಬೇಕಾ ಈಗ ಟೇಸ್ಟ್?
ಕುದ್ದತ್ತಿಲ್ಲ ಅದು ನೋಡೋದು ಅಷ್ಟೇ ಅದ್ರ ತೊಗೊಂಬರ.
ಹಾಂ, ಕುದ್ದದ್ ಕರೆಕ್ಟ್ ಐತಿ ಟೇಸ್ಟ್.
ಭಾಳ ಹಣ್ಣು ಆಗ್ಬಾರ್ದು ಇನ್ನು ಗಂಡ. ಹಾಂ, ಕರೆಕ್ಟ್ ಗಂಡ ಇರ್ಬೇಕು ಬದ್ನಿಕಾಯಿ ಪಲ್ಯ.
ಕರೆಕ್ಟ್ ಐತಿ.
ಕಿಚಿ ಕಿಚಿ ಅನ್ನಂಗೆ ಆಗ್ಬಾರ್ದು ಇದು ಹತ್ತಿ ಸ್ವಲ್ಪ ಮೀಡಿಯಮ್ ಗಟ್ಟಿ ಇರ್ಬೇಕು.
ಕಡ್ಕೊಂಡ್ ತಿನ್ನಕ್ಕೆ
ಕಡ್ಕೊಳಕ ಅಂದ್ರೆ ಭಾಳ ರುಚಿ. ಹಂಗಾಗಿ ಕರೆಕ್ಟ್ ಐತದ ಈಗ.
ಹ್ಞೂ ಹ್ಞೂ ಮಸ್ತ್ ಐತಿ.
ಮಸ್ತ್ ಐತೆ.
ಹಾಂ, ಮುಚ್ಚಿಬಿಡ್ರಿ ಅಳ್ಕೊತ.
ಸ್ಪೆಷಲ್ ಏನಂದ್ರೆ ಅದು ಕೊಬ್ಬರಿ ಹಾಕೀನಿ ನಾ.
ಇವತ್ತು ಕೊಬ್ಬರಿ ಹಾಕಿ ಮಾಡ್ಯಾರ ಅವರು ಅದನ್ನು.
ಆಮೇಲೆ ಗೋಳ ಕೊಡುತ್ತೆ. ಇವ್ರ ಮನೆ ತೆಂಗಿನಕಾಯಿ ಜಾಸ್ತಿ ಅದಾವ್ರಿ, ಅದಕ್ಕೆ ಹೆಂಗಾರ ಖಾಲಿ ಅವ್ರು ಏನು ಮಾಡಂಗಿಲ್ಲ, ಬಿಟ್ಬಿಡ್ತಾರೆ.
ಯೂಸ್ ಮಾಡ್ಕೊಳಲ್ಲ ಅವರು.
ಬರೀ ಆ ಮಗಳ ಹಾಕಸಿಂದ ಈ ಮಗಳ ಹಾಕಸಿಂದ ಅಂತಾರೆ, ಅವ್ರು ತಿನ್ನಂಗಿಲ್ಲ.
ಅಲ್ಲೇ
ಹಂಗಾಗಿ ನಿನ್ನೆ ಒಂದು ಕೊಬ್ಬರಿ ಹಾಕಿ ನಿನ್ನೆ ಸಾರು ಮಾಡಿದ್ದೀರಿ ನಾನು ನಿಮ್ಮ ಮಧ್ಯಾಹ್ನ. ಇವತ್ತು ಕೊಬ್ಬರಿ ಹಾಕಿ ಬದ್ನಿಕಾಯಿ ಪಲ್ಯ ಮಾಡೇನಿ.
ನಿನ್ನೆ ಬದ್ನಿಕಾಯಿ ಪಲ್ಯನ ಎಣ್ಗಾಯಿ ಮಾಡಿದ್ರು, ಜೊತೆಗೆ ಕೊಬ್ಬರಿ ಸಾರು. ಇವತ್ತು ಬದ್ನಿಕಾಯಿ ಪಲ್ಯ ಮಾಡ್ರ ಮಸಾಲೆ ಹಾಕಿ.
ಇವತ್ತು ಗೋಧಿ ಮಾಡಿರಲ್ಲ, ಅದಕ್ಕೆ ಮ್ಯಾಚ್ ಆಗಲಿ ಅಂತೇಳಿ
ಹಾಂ, ಗೋಧಿ ಹುಗ್ಗಿಗೆ ಮ್ಯಾಚ್ ಆಗಾಕ ಬದ್ನಿಕಾಯಿ ಪಲ್ಯ.
ಸ್ವೀಟ್ ಒಳಗೆ ಬದ್ನಿಕಾಯಿ ಪಲ್ಯ ಬೇಕಲ್ಲ,
ನಮ್ಮಪ್ಪ ಮಸ್ತ್ ಮಾಡಿದ್ಯಲ್ಲೋ ನೀನು, ನೀನ ಮಾಡಿದ್ಯೇನೋ ಅಂತ ಅಂದ ಬಂದು ಇವತ್ತು ಇವ್ರಿಗೆ.
ಅದಕ್ಕೆ ಬದ್ನಿಕಾಯಿ ತಗೊಂಡು ಮತ್ತೆ ಹೋಗಿ ಬೆಳಗ್ಗೆ.
ಹ್ಞೂ
ಇವತ್ತು ಸ್ಪೆಷಲ್ ಅಂದ್ರೆ ಒಣ ಖಾರ ಹಾಕಿಲ್ಲ, ಇನ್ನು ಒಣ ಖಾರ ಹಾಕಿ ಮಾಡಿದ್ದೆ ನಾನು. ಇವತ್ತು ಬರೀ ಹಸಿ ಕಾಯಿ ಒಳಗೆ ಮಾಡಿದ್ದೆ, ಹಸಿರು ಹಸಿರು ಮಾಡಿದ್ದೆ.
ಇವತ್ತು ಹಸಿ ಖಾರದ. ಮಿಕ್ಸಿ ಹಾಕ್ಕೊಂಡು ತಾವ ಮಸಾಲೆ ರುಬ್ಕೊಂಡು ಪಲ್ಯ ಮಾಡ್ಯಾರ.
ಹೊರಗಿಲ್ಲ ನಾವೆಲ್ಲ ಫ್ಯಾನಲ್ಲಿ,
ಹಾಂ, ತೊಗೊಂಡು ನಡ್ರಿ ಹೊರಗೆ. ಹಾಂ.
ನಾವೆಲ್ಲ ಫ್ಯಾನಲ್ಲಿ.
ಹ್ಞೂ
ಮತ್ತು ಇನ್ನೊಂದು, ನಾವು ಅಡುಗೆ ಮನೆ ಇಷ್ಟ ಫ್ರೀ ಇರೋಕೆ ಮೊನ್ನೆ ಒಬ್ರು ಕಾಮೆಂಟ್ ಹಾಕ್ಯಾರ, ಅತ್ತಿ ಮನೆ ಒಳಗೆ ಏನದು
ಹಾಂ ಹಾಂ, 2 ದಿನಕ್ಕಿಂತ ಹೆಚ್ಚಿಗೆ ಇರಾಕ 4 ದಿನಕ್ಕೆ.
ಹೆಚ್ಚಿಗಿರಕ್ಕೆ ಅನ್ಕಂಫರ್ಟಬಲ್ ಆಗಲ್ವಾ, ಕಂಫರ್ಟಬಲ್ ಹೆಂಗೆ ಇರುತ್ತೆ, ಹೆಂಗೆ ಹೊಂದ್ಕೊಂತೀರಿ ಅನ್ನೋದು ಕೇಳ್ತಾರೆ ಅವ್ರು. ನನಗೆ ಅತ್ತಿ ಮನೆಯಲ್ಲಿ ಸ್ವಾದರ ಮಾವನ ಮನೆ 10 ವರ್ಷದಿಂದ ನಾನು ಇಲ್ಲೇ ಊಟ ಬೆಳೆದ ಮನೆ.
ಜೋರ ಮಾತಾ ವಾಸ ಯಾಕೆ ಕಡಿಮೆ ಆಗೈತಿ?
ಜೋರು ಮಾತಾಡಲಿ, ನಂಗೇನು ಹೊಸ್ದಾಗಲ್ರಿ ಇದು ಮನೆ, ನಮ್ಮ ಸ್ವಂತ ಮನೆ ಇದ್ದಂಗೆ.
ಹಾಂ,
ಯಾಕಂತಂದ್ರೆ ಮದುವೆಗೆ 10 ವರ್ಷ ಆತು, ಅದಕ್ಕಿಂತ ಮೊದಲು ಬಂದು ಹೋಗೋದು ಮಾಡಿ ನಾನು ಸಾಲಿ ಸುಟ್ಟಿಗಿದ್ದಾಗ ಮನ್ಯಾಗಿಂದ ಅಲ್ರಿ. ಆಮೇಲೆ ಆ ಕಡೆ
ಹೊರಗಿನ ಸಂಬಂಧ ಆದ್ರೆ ಆ ಥರ ಮುಜುಗರ ಆಗತ್ತೆ ರೀ, ಇದು ಒಳಗಿಂದಲ್ಲ.
ಆಮೇಲೆ ಎಲ್ಲ ಪರಿಚಯ ಇದ್ರು, ಅಕ್ಕ ತಂಗಿಯರು ಒಂಥರ ಬೆಸ್ಟ್ ಫ್ರೆಂಡ್ ಇದ್ದಂಗೆ ನನ್ನ ಜೊತೆ.
ಹಾಂ,
ಹಾಗಾಗಿ ಯಾವಾಗಲೂ ಮನೆ ತುಂಬಿದಾಗೂ ಫ್ರೀಯಾಗೇ ಇರ್ತೀನಿ ನಾನು.
ಮತ್ತು ಈ ಥರ ಯಾವ ಹಳೆಯನ ಮಾಡಲ್ರಿ, ಹೋಗಿ ಅತ್ತೆ ಮನೆ ಒಂದು ಅಡುಗೆ ಮಾಡಿ ಮಾಡೋದು ಅದೆಲ್ಲ.
ಆಮೇಲೆ ಇವ್ರು ಅಕ್ಕ ತಂಗಿ ಯಾರಿದ್ದಾಗ ಹೋಗಲ್ರಿ ನಾನು. ನಾನು ಸ್ಪೆಷಲ್ ನಾನು ಹಿಂತಿದ್ದ ಹೋಗ್ತೀನಿ, ಯಾಕಂದ್ರೆ ಆಕೆ ಕೆಲಸ ಗೊತ್ತೈತೆ ಅಲ್ಲಿ ನಿಮ್ಗೆ ಆಗಂಗಿಲ್ಲ ಆಕೆಗೆ.
ಹಾಂ
ಆಕೆ ಏನಾರ
ಹಾಂ, ಆಕಿಗೆ ಆಗಂಗಿಲ್ಲ ಆಕಿಗೆ. ಹಾಂ, ಎಲ್ಲರೂ ಇದ್ದಾಗ ಹೋಗಲ್ರಿ.
ಆಕೈತಿ, ಲೇಟ್ ಆಕೈತಿ. ನಾ
ಈಗ ನಾನು ಅಷ್ಟೇ ಹಿಂಗೆ ನಮ್ಮ ಫ್ಯಾಮ್ಲಿ ಇದ್ದಾಗ ಅವ್ವ ಅಪ್ಪ ತಮ್ಮ ಇದ್ದಾಗ ಆಲ್ಮೋಸ್ಟ್ ಮಾಡಿರ್ತಾರೆ ಅವ್ರು.
ಆಲ್ಮೋಸ್ಟ್ ನಾನ್ ವೆಜ್ ಮಾಡ್ತಿದ್ದೆ. ಈ ಸಲ ವಾರ ತಿಥಿ ಅಮಾವಾಸ್ಯೆ ಹುಣ್ಣಿಮೆ ಬಂದು ನಾನ್ ವೆಜ್ ಮಾಡೋಕ್ಕಾಗಲಿಲ್ಲ.
ಹಾಂ, ವಾರ ಅದಾವ್ರಿ, ಅದಕ್ಕೆ ನಾನ್ ವೆಜ್ ಮಾಡಿಲ್ಲ ಅವ್ರು.
ಬದ್ನಿಕಾಯಿ ಪಲ್ಯನ ಚಿಕನ್ ಪಲ್ಯ ಆಗೈತೆ.
ಚಿಕನ್ ಪಲ್ಯ ಅನ್ಕೊಂಡು ತಿನ್ಬಿಡೋದು ಅದನ್ನ.
ಮಮ್ಮಿ.
ಗಿಡದ ನೇಳು ಬರಲ್ಲ ಅನ್ಬಿ ಇಲ್ಲಿ.
ಏನು ಯಾವಾಗ ಸಾವಿರ
ಇದು ಅತ್ತಾಗೋ.
ಅಪ್ಪ ಹೋಗ್ತಾರೆ.
ಮಮ್ಮಿ.
ಓಪ ಓ.
ಮಮ್ಮಿ.
ಹಾಂ, ಹೌದು.
ಸರ್
ಇಲ್ಲಿ ನೋಡ್ರಿ, ಅಂಗಡಿಗೆ ಬಂದಾರ ಇಬ್ರು ಮೂವರು.
ಮೊನ.
ಇವ್ರೊಂದು ಚಕ್ಲಿ, ಈಕಿ ಒಂದು ಚಕ್ಲಿ. ಈ ಗಂಡು ಸಣ್ಣದಲ್ರಿ, 2 ರೂಪಾಯಿ ಕೊಟ್ಟಿತ್ತು. ಒಂದು ಚಾಕ್ಲೇಟು ಒಂದು ಲಾಲಿಪಾಪ್ ತಂದೈತ್ರಿ ಇದು.
ಏ, ಯಾವ ಚಾಕ್ಲೇಟ್?
ಹಾಂ
ಅವ ನಂಗೊಂದು
ರೂಪಾಯಿ ಯಾರದು
ಹಾಂ ಹಾಂ, ರೂಪಾಯಿಗೆ 2 ಚಾಕ್ಲೇಟ್ ಅವು.
ಕೊಟ್ಟಿಲ್ಲ.
ಹ್ಞೂ
ಮತ್ತೆ ಲಾಲಿಪಾಪ್ ತಗೊಂಡ ಸ್ವೀಟ್.
ಹ್ಞೂ ಕೇಳಲ್ಲ ಒಂದು
ಸಟ್ಟೆ ಸಿಕ್ಕಲ್ಲ.
ಸ್ವಲ್ಪ ಚಕ್ಲಿ ಕೊಡು. ನಾನು ನಿಂಗೆ ಚಾಕ್ಲೇಟ್ ಕೊಟ್ಟಿನಲ್ಲ ಒಂದು, ನಂಗೆ ಸ್ವಲ್ಪ ಚಕ್ಲಿ ಕೊಡು.
ನೋಡಿ ಯಾರಿಗೆ ಯಾರಿಗೆ ಬರ್ತದೆ ಬುದ್ಧಿ ಲೆಕ್ಕ.
ಹಾಂ, ಆತನ ಬುದ್ಧಿ ಐತಿ ಬಿಡು ಆತಗ. ಚಲೋ ಅದವಾ ಚಕ್ಲಿ? ಚಲೋ ಅದಾವ, ನಾನು ಟೇಸ್ಟ್ ನೋಡಿದೆ.
ಮಾತಾಡ ಮಾರೇ, ಇಟ್ಕೊಂಡಿದ್ರ ಮತ್ತೆ ಒಂದು ವಾಯ್ಸ್ ಕೊಡ. ಈಗ ನೋಡ್ರಿ ಮಧ್ಯಾಹ್ನ ಊಟ ಮಾಡತ್ತೀವಲ್ರಿ. ನಮ್ಮ ತಮ್ಮ ಒಬ್ಬ ಮಿಸ್, ಅವ್ನು ಇಲ್ಲೆಲ್ಲ ಅವ್ರ ಫ್ರೆಂಡ್ ಮನೆ ಕಡೆ ಮದುವೆ ಐತೆ ಅಂತ ಮದುವೆಗೆ ಊಟಕ್ಕೆ ಹೋಗ್ಯಾನ. ರಾತ್ರಿ ಒಂಥರ ಒಮ್ಮೆಲೆ ಬಂದು ಬದ್ನಿಕಾಯಿ ಪಲ್ಯ, ಯಜಮಾನ್ರು ಮಾಡಿರೋ ಬದ್ನಿಕಾಯಿ ಪಲ್ಯ.
ಅಮ್ಮ ಮಾಡಿರೋ ಗೋಧಿ ಹುಗ್ಗಿ ಕವರ್ ಮಾಡ್ದನ.
ಸ್ನೇಹಿತರೆ, ಈಗ ನೋಡ್ರಿ ಊಟ ಮಾಡಾಕತ್ತೀವಿ ಎಲ್ಲರೂ ಸೇರಿ. ನಮ್ಮ ತಮ್ಮ ಒಬ್ಬನೇ ಇಲ್ಲ, ಅವ್ನ ಮದುವೆ ಊಟಕ್ಕೆ ಹೋಗ್ಯಾನ ಫ್ರೆಂಡ್ ಮನೆ ಕಡೆಗೆ. ರಾತ್ರಿ ಉಂತಾನ. ನಾವು ಈಗ ತನು ಮನೋ ಆದ್ಯ ನಮ್ಮಪ್ಪ ನಮ್ಮವ್ವ ಯಜಮಾನ್ರು ಊಟ ಮಾಡತ್ತೀವಿ. ಗೋಧಿ ಹುಗ್ಗಿ ಬದ್ನಿಕಾಯಿ ಪಲ್ಯ ಆಯ್ತು. ಅಪ್ಪ ಕೊಟ್ಟು ತಗೋ. ಏನಪ್ಪ ಅಂದ್ರೆ ಏನೋ ಹೇಳಕತ್ತಿದ್ರಿ. ಶೆಕಿ ಶೆಕಿ ನನ್ನ ಅವಸ್ಥೆ ನೋಡ್ರಿ ಹೆಂಗಿರ್ತೀನಿ ನಾ ಇಲ್ಲಿ. ಆ ಪರಿ ಜಳ ಆಗತ್ತ. ಮೊಬೈಲ್ ಚಾರ್ಜ್ ಇಟ್ರ ಮೊಬೈಲ್ ಬ್ಲಾಸ್ಟ್ ಆಗಂಗ ಆಗತ್ತೆ, ಒಳಗೆ ವಿಡಿಯೋ ಆನ್ ಆಗಲ್ಲ. Your device is ಇದು ಏನು ವೆರಿ ಹಾಟ್ ಅಂತ ಕೊಡ್ತೈತಿ, ಅಷ್ಟು ಹೀಟ್ ಆಗತ್ತೆ ರೀ ಮನೆ. ಹಾಗಾಗಿ ನಾವು ಈ ಆಕಾರದಾಗ ಇರ್ತೀವಿ, ಏನೂ ಮಾಡೋಕ್ಕಾಗಲ್ರಿ. ಮನೆ ಆಗೋರ್ದು ಮಡ್ಗಿ ಮನೆ. ಪಾಯಸ ಮಾತ್ರ ಸಖತ್ತಾಗೈತಿ, ನೋಡಿದ್ರೆ ಗೊತ್ತಾಗತೈತಿ. ಹುಗ್ಗಿ ನಮ್ಮ ಕಡೆ ಜಾಸ್ತಿ ಮಾತಾಡೋದು ಇದಕ್ಕೆ ನಾವು ಹೇಳೋದು ಗೋಧಿ ಹುಗ್ಗಿ ಅಂತಾನೆ ಕರಿತೀವಿ, ಪಾಯಸ ಅನ್ನೋದು ಕಡಿಮೆ ಅಲ್ರಿ.
ನಮ್ಮ ಬಾಗಲಕೋಟೆ ಕಡೆ ಹಾಲುಗ್ಗಿ ಅಂತಾರೆ ರೀ.
ಹಾ, ಹಾಲು ಹುಗ್ಗಿ ಅಂತಾರೆ.
ಹ್ಞೂ ಹ್ಞೂ ಹಾಲುಗ್ಗಿ ಅಂತಾರೆ ಇದಕ್ಕೆ.
ಹಾಲಿಗೆ.
ಇದಕ್ಕೆ ಹಾಲು ಹುಗ್ಗಿ ಅಂತಾರ.
ಗೋಧಿಗೆ ಅಂತಿರ್ಲಿಲ್ಲ ಅಲ್ಲಿ ಹಾಲುಗ್ಗಿ.
ತೋರಿ.
ಮತ್ತು ನಮ್ಮನೆ ಒಬ್ಲಂಗೆ ಹಾಲುಗ್ಗಿ ಮಾಡಿಸಿದ್ರ ಅಂತ ಅಂತಂದ ಹಾಲುಗ್ಗಿ.
ಮುಗಿಲ್ತಾರೆ.
ಆಕಿ ನೀರು ಕೊಡೋದ್ ಬಿಡು, ನೀರು ಯಾಕೆ ಇದು ಮಾಡ್ತಿ?
ಗೋಧಿ ಹುಗ್ಗಿ ಜೊತೆಗೆ ಕಾಂಬಿನೇಷನ್ ತುಪ್ಪ ರೀ. ಎರಡು ಎಮ್ಮೆ ಅದಾವ ರೀ ನಮ್ಮ ಮನೆ. ನಿಮ್ಮಲ್ಲೇ ನಮ್ಮವ್ವ ಕೆನೆ ತೆಗೆದು ತೆಗೆದು ಮಾಡ್ಯಾಡ್ರಿ ತುಪ್ಪನ.
ಹ್ಞೂ ಮತ್ತೆ ಎಮ್ಮೆ ಹಾಲಲ್ಲಿ ಮಾಡಿದ್ದೆ.
ಹಿಡಿತಂಬ ಎಮ್ಮೆ ಎಲ್ಲಿಂದ ಇದೆ.
ಹ್ಞೂ
ಕೆನೆ ತೆಗೆದಿಟ್ಟು ಇದು ಬೆಣ್ಣೆ ಕಟ್ಟೋದು ತುಪ್ಪ ಮಾಡಿದ್ದು. ನಿಂಗೆ ಬೇಡವ ಸ್ವಲ್ಪ ತಾಟ್ ತಗೋಬೇಕು.
ಹ್ಞೂ ಇದಕ್ಕೆ ಸಂಡೆ ಕರಿಬೇಕಲ್ಲ, ನಾವಪ್ಪ ಜಂಡಿಗೆ ಅಂತಿದ್ವಿ. ಏನು ಸ್ಪೀಡ್ ಮಾಡಿದಾಗ ಜಂಡಿಗೆ ಮಾಡಿಲ್ಲ, ಜಂಡಿಗೆ ಅಂತಿದ್ರು.
ಜಂಡಿಗೆ.
ಹ್ಞೂ
ಸಂಡಿಗೆ ಜಂಡಿಗೆ.
ಬೇಡ ಮೊನ್ನೆ ಅಂತ.
ನಡಿ, ಏನ್ ಬಿಸ್ಲಾಗ ಎಣ್ಣೆ ತಿನ್ನೋದು ತಿನ್ನೋದು.
ಹ್ಞೂ
ಈಗ ಮೇಲೆ ಮೇಲೆ ತಿಂದ ಮನ್ ಮಾಡಿ.
ಮೊನ್ನೆ ಚಂದನ ಇದ್ದಾಗ ಪಾಪಡೆ ಬಜ್ಜಿ ಪಾಪಡೆ ಬಜ್ಜಿ ಚಕ್ ತಿಂದಿರಲ್ಲ. ಹ್ಞೂ
ತೋರಿ ಮಗ್ ಕೊಡು ಮನುಪುಟ.
ಸ್ಪೂನ್ ಬೇಕು ಹಂಗೆ ಆರ್ತನ ನೀನು ತೇಮನ.
ಇಲ್ಲ, ಕೈಲಿ ಉಂಟಾರ ಆರ್ಸ್ಕೊಡು.
ಹ್ಞೂ ಕುಂತಾರ.
ಮನೆ ಸ್ಪೂನ್ ಇಲ್ಲ.
ಹಾಂ, ಸ್ಪೂನ್ ಕೊಡ್ತೈತೆ, ಅಷ್ಟೇ ಗುಣಿ ಆಗತ್ತೆ, ಕೊಡ್ತೈತೆ ಗಪ್ಪ.
ಇಲ್ಲ, ಇವ್ರ ಮನೆ ಸ್ಪೂನ್ ಇಲ್ಲ, ನೀ ಕೊಡ್ತೀನಿ ಅನ್ನಕ್ ಹೋಗ್ಬೇಡ.
ಮೇವುಂಡಾಗ.
ಏನಾದ್ರು ನಾಲ್ಕು ಅದಾವ.
ಹೌದ್ರಿ, ಎಲ್ಲರೂ ಕಾಂಪಿಟೇಷನ್ ಬಿಡ್ರಿ ಅವ್ನು.
ಬೆಳಗ್ಗೆ 11ಕ್ಕೆ ಸ್ಟಾರ್ಟ್, 11:30. ಯಾರು
ಹೊಲಿಗೇರಿ ನಾಲ್ಕು ಮಾಡ್ಯಾರ.
ಐತೆ ನೋಡಿ ರೈಸ್ ಅವ.
ಹೌದ್ರಾ?
ಹುಡುಗರು ನೋಡಿದಿಲ್ಲ, ಇವ ಒಬ್ಬ ನೋಡಿ ನಾನು.
ಹೌದ್ರಾ? ಹ್ಞೂ ನಾನು ನೋಡಿ.
ಹ್ಞೂ, ನಿಮ್ಮ ಮಕ್ಳು ಇಬ್ರು.
ಏನು ಮಾಡಕ್ಕಂತೀರಪ್ಪ? ಅಯ್ಯೋ ಅಯ್ಯೋ, ನನ್ನ ಮಗ ಕೈ ಉರಿಯಲ್ಲ, ಅದು ಸಣ್ಣ ಮಗ.
26 ಸೆಕ್ಟರ್ ತರ್ತಾನಲ್ಲ. ಹಾಂ, ಅಲ್ಲಿ ಚಲೋ.
ಕ್ರಿಶ್ ಬಿಡ್ಲಿ ಅವಂಗ ಅಬ್ನ ಆಡ್ಲಿ, ಸ್ವಲ್ಪ ದೂರ ಸರ್ರಿ ತನು. ಅದಕ್ಕೆ ಆಡ್ಲಿ ಸರ್ಲಿ ಅವ್ ತನು. ಜಗ್ಲಿ ಅವ್ನ ತನುಕೂಲ ಜಗ್ಲೆ ಕ್ರಿಶ್.
ಸ್ನೇಹಿತರೆ, ಟೈಮ್ ನೋಡ್ರಿ 2 ಗಂಟೆ ಐತಿ. ಮುಂಜಾನೆ ಎಷ್ಟು ನಿನ್ನೆಯಿಂದನ ಸ್ವಲ್ಪ ಆರಾಮಿರಲಿಲ್ಲ, ಹಂಗಾಗಿ ಮಲ್ಕೊಂಡಿದ್ದೆ ನಾನು. ಮುಂಜಾನೆ ವಾಪಸ್ 12 ಗಂಟೆ ಸುಮಾರು ಎದ್ದು ಮನ್ವಿತ್ ತನುನ ಇಲ್ಲೇ ಮನ್ಯಾಗ ಬಿಟ್ಟು ಹಾಸ್ಪಿಟ್ಲಿಗೆ ಹೋಗಿ ಬಂದ್ವಿ. ಮುಂಡ್ರಿಗಿಗೆ ಹೋಗಿದ್ವಿ ತಮ್ಮನ ಗಾಡಿ ಮೇಲೆ. ಹೋಗಿ ಬಂದಾಗ ನೋಡ್ರಿ ಇಲ್ಲಿ ಇಷ್ಟು ಸ್ತಬ್ಧಾಗಿ ಮಕ್ಕೊಂಬಿಟ್ರ, ಇನ್ನೂ ಊಟ ಇಲ್ಲ ಏನೂ ಇಲ್ಲ. ಸೆಕೆಗೆ ಆಟ ಹೊರಗಡೆ ಬಿಸಿಲಿಗೆ ಆಟ ಆಡೋಕ್ಕಾಗಲ್ಲ ಮಕ್ಕಳಿಗೆ. ಹಾಗಾಗಿ ನಮ್ಮ ತಮ್ಮ 3 ಜನಕ್ಕೆ ಜಳಕ ಮಾಡಿಸ್ಯಾನ್ರಿ. ಮಾಡಿಸಿ ಅಲ್ಲೇ ಮಗ್ಸೋಣ. ಅಷ್ಟು ಶಿಸ್ತು ನಿದ್ದೆ ಹೊಡ್ಯಾಕತ್ತಿದ್ರು. ಬಂದ್ವಿ ನಾವು ಮುಂಡ್ರಿಗಿಂದ.
ಈಗ ನೋಡ್ರಿ ನಮ್ಮವ್ವ ಗಿರಣಿಗೆ ಹೋದ್ರಿ, ಹಿಟ್ಟು ಹಾಕ್ಸ್ಕೊಂಬಂದ್ಲು. ಎಷ್ಟು ಎಷ್ಟು ಸೇರ್ಬೇವು? 5 ಸೇರು. ಗದ್ಲಿರಲ್ಲ ಈಗ? ಹ್ಞೂ, ಹೌದನ?
ನಂದ ಮೂರೇ ಪುಟ್ಟಿ ಪುಟ್ಟಿ ಸ್ವಲ್ಪ ಸ್ವಲ್ಪ ಮೂರು ಮೂರು ಸೇರಿ ಅಂತಾವ.
ಹಾಂ, ಇವತ್ತು ನಾಗಪ್ಪಜ್ಜರು ಡ್ಯೂಟಿಗೆ ಹೋಗಲ್ಲ ಅಂದ್ಬೆ.
ಹಾಂ,
8 ಗಂಟೆ ಆತು ಮೇಲೆ ಆತು, 8:15 ಆತು, ದಿನ ಹೋಗೋ ಟೈಮ್ ಆತು.
ಸಂಡೇ ಅಲ್ಲಿ ಡ್ಯೂಟಿ ಹೋಗೋದು.
ನಾವು ಕಟ್ಟಂಗೆ ಬುತ್ತಿ ಅಂತ ಕಟ್ಟೀವಿ, ಏನು ಮಾಡ್ತಾನೆ
ಬರ್ತಾನೆ 8 ಗಂಟೆ ಮೇಲಾದ್ರೂ ಹೋಗ್ತಾನೆ. ಏನು ಗುಡಿಯಾಗ ಏನು ಏನು ಬೇಡ ತಗಡು ಕರಗ್ತೈತಿ.
ಹಾಂ, ಅಯ್ಯೋ, ಹಾಂ
ಆಕಿ ನವ್ಯ ಮಾತು ಕುಂತ್ಬಿಟ್ಲು.
ಹಾಂ, ಕುತ್ಕೊಂಡ್ಬಿಟ್ಟೆ ನೀನು,
ಹಂಗ ಒಂದು ಸಸಿ ಒಳಗೆ ಹೊರಗೆ ಕಟ್ಟಿಗೆ ಕುಂದ್ರಲ್ಲ ಇಷ್ಟು ಜಂಪರ್ ಮೈ.
ಎಲ್ಲ ತೋದೈತಿ.
ಸ್ನೇಹಿತರೆ, ಈಗ ನೋಡ್ರಿ ರಾತ್ರಿ ಊಟಕ್ಕೆ ಏನೋ ಎಗ್ ರೈಸು, ಅದು ರೇಷನ್ ಅಕ್ಕಿದು ಒಲೆ ಮೇಲೆ ಮಾಡಿದ್ದ ಅನ್ನ ಸ್ವಲ್ಪ ಮೆತ್ತಗಾಗಿತ್ತು, ಅಷ್ಟು ಸರಿ ಅನಿಸ್ಲಿಲ್ಲ. ಹಾಗಾಗಿ ಅದನ್ನ ಎಗ್ ರೈಸ್ ಮಾಡೋಣ ಅಂತೇಳಿ ಎಗ್ ರೈಸ್ ಮಾಡಿದ್ವಿ ರಾತ್ರಿ ಊಟಕ್ಕೆ. ಹಿಟ್ಟೆಲ್ಲ ಹಾಕ್ಸ್ಕೊಂಬಂದ್ರಿ, ನಾಳೆ ರೊಟ್ಟಿ ಮಾಡಿದ್ರೆ ಆತು, ಈಗ ಅಲ್ಲೇ ಟೈಮ್ ಆಗೈತೆ ಅಂತೇಳಿ ಎಗ್ ರೈಸ್ ಮಾಡಿಕೊಂಡು ಈಗ ರಾತ್ರಿ ಊಟ ಮಾಡಕತ್ತೀವಿ ರೀ.
ಏನು ಸ್ಪೆಷಲ್?
ರೇಷನ್ ಅಕ್ಕಿ ಎಗ್ ರೈಸ್.
ಪ್ರಶ್ನೆಗೆ ಎಗ್ ರೈಸ.
ಹೆಂಗಾಯ್ತು?
ಏನು ಗ್ರೀನ್ ಗ್ರೀನ್ ಅಂತಾರೆ, ಫುಲ್ ಹಸಿರು ಹಾಕಿರಿ ಏನು ಅದಕ್ಕೆ?
ಹಸಿಮೆಣ್ಸಿನ್ಕಾಯಿ ಅದು
ಹ್ಞೂ, ಬ್ರೆಡ್ ಹಸ್ಕೊಂಬಂದ ಅದಕ್ಕೆ ಲಿಂಬೆನ ಒಂದು ಮನೆ ಸತ್ತಿದ್ದಕ್ಕೆ.
ಹ್ಞೂ ನಿಂಬೆ ಹಣ್ಣು ಅಂದಿಲ್ಲ.
ಎಗ್ ರೈಸ್ ಪಾರ್ಟಿ ತನ್ನ ಎಬ್ಸ್ಕೊಣ.
ನೋಡಂತೂ ಆನ್ ಆಗೈತೆ ಒಂದ್ಸ. ಯಾವ ಕೆನೆ ಅಲ್ಲ, ಕೆನೆ ತೆಗೆದಿಟ್ಟು ಒಂದು ವಾರದ ಕೆನೆ ಸ್ಟಾಕ್ ಮಾಡಿ ಮಿಕ್ಸಿ ಹಾಕಿ ಕಟ್ಟದ ಬೆಣ್ಣೆ ತೆಗಿತಾಡ್ರಿ ನಮ್ಮ.
ಒಂದು ಗ್ಲಾಸ್ ದಿನ ಹಾಲು ತರ್ತೈತಲ್ರಿ ನಮ್ಮ ಅಕ್ಕರ ಮನೆಯಿಂದ. ಅಷ್ಟು ದಪ್ಪ ದಪ್ಪ ಕೆನೆ ಇರುತ್ತೆ ಅದು ಎಮ್ಮೆದು.
ಡಬಲ್ ಚಾಯ್ ನಂದಕ್ಕ.
ಮಿಕ್ಸಿ ಹಾಕಿಲ್ಲ, ಈ ಕಡ್ಗಲ್ ತೊಗೊಂಡು ಹಿಂಗೆ ಕಟ್ಟಿದ್ರೆ ಈ ಬರಾಕತೈತೆ ನೋಡಿ ಬೆಣ್ಣೆ. ಅದೇ ಬೆಣ್ಣೆ
ಟೇಸ್ಟ್ ಇರ್ತಲ್ಲ.
ಟೇಸ್ಟ್ ಏನು ಸಪ್ಪೆ ಸಪ್ಪೆ ಇರುತ್ತೆ, ಉಪ್ಪು ಹಾಕಿರಲ್ಲ ಅವ್ರು ಅದಕ್ಕೆ.
ಸಾಕು.
ಮಮ್ಮಿ
ಏನು ಹಾಕಿರಗಲ್ಲ.
ಸಕ್ರೆನ ಹಾಕಲ್ಲ, ಪ್ಲೇನ್ ಅದು.
ಮಮ್ಮಿ, ನಾನು ಬೆಣ್ಣೆ ತಿಂತಿ.
ಹ್ಞೂ, ಬೆಣ್ಣೆ ತಿಂತೀಯಾ?
ಏ ತಿನ್ನು.
ತಿನ್ನಂತೆ.
ಲೇ ನಂದಕ್ಕ, ನಾಷ್ಟಕ್ಲೇ.
ದೊಡ್ಡಮ್ಮ, ನಾನು ಬೆಣ್ಣೆ ತಿಂತಿ.
ಹಾಂ, ತಿನ್ನಪ್ಪ.
ಬೆಣ್ಣೆ.
ನೀ ಅಲ್ಲಿ ಮಾಡಿಯಲ್ಲ, ನೀ ಮಾಡಿಟ್ಟಿದ್ದಾನ ಅದು ಐತಲ್ಲ ತುಪ್ಪ.
ಹ್ಞೂ ಹ್ಞೂ ಕೇಳ್ತಾರೆ.
ಹ್ಞೂ, ಹೌದನ? ನಾಲ್ಕು ಕೊಟ್ಟಿದ್ದೆ ಅಂದ್ಕೊಂಡಿದ್ದೆ ಅವರು ಅಂದು.
ಆಗ ಯಾವಾಗ ಕೊಡಕ್ರೆ ಹಿಂಗೆ ಯಾವಾಗ ರಾವ್ ಕೊಟ್ಟಾಗ ಹಿಂಗೆ ಮಾಡಿರ್ತೀನಿ.
ಹ್ಞೂ, ನೋಡಿರಿ ಹಿಂಗೂ ಮಾಡ್ಬೋದು. ಫ್ರಿಜ್ ಇಲ್ಲ ಏನಿಲ್ಲ, ಮತ್ತು ಇವ್ರ ಮನ್ಯಾಗ ಗಾಡಿಗೆ ತೆಗೆದು ತೆಗೆದು ಇಟ್ಟಿರ್ತಾ ಅದನ್ನ ದಿನ ದಿನ ಹಾಲಿನ ಕೆನೆ.
ಬೆಣ್ಣೆ.
ಹ್ಞೂ, ಬೆಣ್ಣೆ ಉಪ್ಪು ಹಾಕಿ ಮಾಡ್ತಾರಲ್ಲ, ಯಾವಾಗ ಹಾಕ್ತಾರೆ ಉಪ್ಪನ್ನ? ಬೆಣ್ಣೆನ
ಕಾಸಾಗ ಉಪ್ಪು ಉಪ್ಪು ಎದ್ರಾಗ ಹಾಕ್ತಾರೆ, ತುಪ್ಪ ಕಾಸಾಗ.
ಬೆಣ್ಣೆ ತುಪ್ಪ ಕಾಸುವಾಗ ಹಾಕ್ತಾರೆ ಬಿಡು.
ಹ್ಞೂ
ಬೆಣ್ಣೆಗೆ ಉಪ್ಪು ಹಾಕಲ್ಲನ?
ಏನು ಹಾಕೋದು?
ಹ್ಞೂ
ನೀ ಮೇಲಕ್ಕವ, ನಾ ಚಾಲು ಮಾಡಿದ್ನಲ್ಲ, ಅಲ್ಲಿಂದ ನೀರು ಬರ್ತವು.
ಹ್ಞೂ ಹ್ಞೂ, ಸ್ವಲ್ಪ ನೀರು ಹಾಕಲ್ಲನ ಅದ್ರ ತಳ್ದಕ್ಕೆ ಡಬ್ರಿಗೆ?
ನೀರು ಕೊಟ್ಟು ಬಂದೇನ? ಹ್ಞೂ, ಕಾಸು.
ಹೌದಾ?
ಬೇಷ್ ಸಪ್.
ಓ ನೋಡಿರಿ, ಸೂಪರ್ ಬೆಣ್ಣೆ.
ಮಮ್ಮಿ ಬೆಣ್ಣೆ, ಮಮ್ಮಿ ಬೆಣ್ಣೆ ತಿನ್ನೆ.
ಅವಾಗೆಲ್ಲ ಮಾಡ್ತಿದ್ದಲ್ ಬೇ, ಅವಾಗ ಹಾಲು ಸಿಗ್ತಿದ್ದಲ್ ಬಿಡ ನಮಗೆಂಥವು ಗಟ್ಟಿ ಹಾಲು.
ಮುಂದೇನು ಹಾಲು ಇರ್ತಿದ್ದು ನೀವು
ಹ್ಞೂ
ಹಾಕೋದೇನು ಬೆಣ್ಣೆ ಬರಲ್ಲ ಅದು ಹಾಕೋದಾಗ ಅದು.
ಹ್ಞೂ, ಎಮ್ಮಿದಟ್ಟ ಹಾಲು.
ಮಮ್ಮಿ ತಿನ್ನಿಗೆ.
ತಿನ್ನಪ್ಪ ತಿನ್ನು. ಅರ್ಧ ಚಾಕಲಿ ಮಾಡಿ.
ಮಮ್ಮಿ ಚಲೋ ಐತಿ.
ಹ್ಞೂ, ಚಲೋ ಇರುತ್ತೆ ಅದು.
ಏ ಚಲೋ ಐತಿ.
ಸ್ನೇಹಿತರೆ, ಈಗ ನೋಡ್ರಿ ಊಟ ಎಲ್ಲ ಆಯಿತು, ಎಲ್ಲರೂ ಮಲ್ಕೊಂಡಾರ. ಕೆಲಸ ರಾತ್ರಿದು ಬಾಂಡೆ ಜಾಸ್ತಿ ಇರ್ತಾರೆ, ಬೆಳಿಗ್ಗೆ ತಿಕ್ಕೋತ ಕೊಡೋಕ್ಕಾಗಲ್ಲ ಅಂತೇಳಿ ರಾತ್ರಿನ ತಿಕ್ಕಿ ಮಲ್ಕೊಂಡಿರ್ತೀವಿ. ಓಕೆ, ಇವತ್ತಿನ ಲಾಗು ಇಷ್ಟೆಲ್ಲ ಇತ್ತು ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಎಲ್ಲರಿಗೂ ಟಾಟಾ ಬಾಬಾ, take care, thanks for watching. ನಮಸ್ಕಾರ, ಗುಡ್ ನೈಟ್.